ರಾಜ್ಯದಲ್ಲಾಗುತ್ತಿರುವ ಗಲಭೆ ಪ್ರಕರಣಗಳ ಹಿಂದೆ ಬಿಜೆಪಿಯವರ ಕೈವಾಡವಿದೆ ಎಂದು ಸಿಎಂ ಸಿದ್ದರಾಮಯ್ಯ ಗಂಭೀರ ಆರೋಪ ಮಾಡಿದ್ದಾರೆ ಮೈಸೂರಿನಲ್ಲಿ ಮಾತನಾಡಿದ ಸಿದ್ದರಾಮಯ್ಯ ನಾಗಮಂಗಲ ಹಾಗೂ ದಾವಣಗೆರೆಯಲ್ಲಿ ಗಣೇಶ ವಿಸರ್ಜನೆ ವೇಳೆ ಗಲಭೆ ಹಾಗೂ ಕಲ್ಲು ತೂರಾಟ ನಡೆದ ನಡೆದ್ಗೆ ಪ್ರತಿಕ್ರಿಯಿಸಿ ಪ್ರತಿನಿತ್ಯ ಏನೂ ಗಲಾಟೆ ನಡೆಯುತ್ತಿಲ್ಲ ಇದುವರೆಗೂ ಎರಡೂ ಪ್ರಕರಣ ನಡೆದಿವೆ ಅಷ್ಟೇ ಬಿಜೆಪಿಯವರ ಕೊಮ್ಮಕ್ಕಿನಿಂದಲೇ ಗಲಾಟೆ ನಡೀತಾ ಇವೆ ಬಿಜೆಪಿಯವರು ಕೋಮುವಾದಿಗಳು ಎಂದು ಬಿಜೆಪಿ ಮೇಲೆ ಗಂಭೀರ ಆರೋಪ ಮಾಡಿದ್ರು ಈಗಾಗಲೇ ಘಟನೆ ಕುರಿತು ನನಗೆ ಮಾಹಿತಿ ನೀಡಿರುವ ಗೃಹ ಸಚಿವರು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ ಪೊಲೀಸರು ಸಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಕೈಗೊಂಡಿದ್ದಾರೆ ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ನಾಗಮಂಗಲದಲ್ಲಿ ಇಬ್ಬರು ಪೊಲೀಸರನ್ನ ಅಮಾನತು ಮಾಡಲಾಗಿದೆ ಎಂದು ಮಾಹಿತಿಯನ್ನ ನೀಡಿದ್ರು ಅವ್ರ ಜೊತೆ ಮಾತಾಡ್ಬಿಟ್ಟು ಹೇಗೆ ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ಎಲ್ಲೇ ಭೇಟಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ನ ಅವರು ಏನಂತ ಹೇಳಿದ್ದಾರೆ ಅಂತಂದ್ರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಇದ್ದರು ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರ್ ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತಗೊತೀನಿ ಮೊದಲನೇದಾಗಿ ಫಿಲಮ್ ಸಿಟಿನ ಅಪ್ರೂವ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಯಾಕಂದರೆ ಮೈಸೂರಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ ಥ್ಯಾಂಕ್ ಯು ಆಮೇಲೆ ಎರಡನೇದಾಗಿ ಸರ್ ಉದ್ಘಾಟನೆ ದಸರಾ ಉದ್ಘಾಟನೆಗೆ ಯಾರನ್ನ ಕರಿತಾ ಇದ್ದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಅಂಪ ನಾಗರಾಜ್ಯನವರನ್ನು ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತು ಡಿಸ್ಟಿಕ್ ಇತ್ಯಾದಿ ಮಾದೇವಪ್ಪನವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ದರು ಯಾರನ್ನು ಅಂತ ಅಂಪ ನಾಗರಾಜವರನ್ನ ನಾನು ತೀರ್ಮಾನ ಮಾಡಿದ್ದೆ ಎಂ ಪಿ ಎಸ್ ಸಿ ಎಕ್ಸಾಮ್ನ ರಿ ಎಕ್ಸಾಮ್ ಆಡ್ತೀನಿ ಅಂತ ಹೇಳ್ತೀನಿ ಕೆ ಪಿ ಎಸ್ ಸಿ ಎಕ್ಸಾಮ್ ಆಯ್ತುಗಳ ವಿತ್ ಇನ್ ಟೂ ಮಂತ್ಸ್ ಅದನ್ನ ರೀ ಎಕ್ಸಾಮ್ ಆಡ್ತೀನಿ ಅಂತ ಹೇಳಿದ್ರು ಆದರೆ ಕೆ ಪಿ ಎಸ್ ಅವ್ರು ಮಾಡೋಕ್ಕಾಗಲ್ಲ ಅಂತ ಅದೊಂದು ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತು ಎತ್ತೆಲ್ಲ ಮಾಡ್ಬೇಕಂತ ಅವ್ರು ಬೇಡಿಕೆ ಇದ್ದಾರೆ ಇಪ್ಪತ್ತ ಏಳು ವರ್ಷ ಇದೆ ಅದನ್ನು ಮೂವತ್ತ್ ವರ್ಷ ಮಾಡಬೇಕು ರಾಜ್ಯದಲ್ಲಿ ರಜೆ ಮೂರು ವರ್ಷ ಅದೇ ಒಂದು ಸಾರಿ ಒನ್ ಟರ್ಮ್ ಪೊಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ ಆಮೇಲೆ ಪಬ್ ಇವರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ನವ್ರ ಜೊತೆ ಕೂಡ ಮಾತಾಡಿದ್ದೀನಿ ಅದು ಪರೀಕ್ಷೆ ತಹಸೀಲ್ದಾರ್ ಅಷ್ಟೇ ಕಮಿಷನ್ ಅದರಿಂದ ಮಾಡಿ ಪರೀಕ್ಷೆ ಬೇರೆ ಪರೀಕ್ಷೆ ಮಾಡಿ ಅಂತ ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದೆ ಇಂಗ್ಲೀಷ್ ಇಂದ ಕನ್ನಡಕ್ಕೆ ತರ್ತೀವಿ ಮಾಡೋದಕ್ಕೆ ಭಾಳ ತಪ್ಪುಗಳು